R M S ಅಂದರೆ ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ ಪ್ರವೇಶ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತಾರು. ಈ ಪ್ರವೇಶ ಪರೀಕ್ಷೆಯನ್ನು ಎದುರಿಸುವ ವಿದ್ಯಾರ್ಥಿಗಳಿಗೆ ವಿಶೇಷ ಸೂಚನೆಗಳಿವೆ. ಪರೀಕ್ಷಾ ಸಮಯ, ಸಾಮಗ್ರಿಗಳು ಮತ್ತು ಪಾಲಿಸಬೇಕಾದ ನಿಯಮಗಳು ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಲಿದ್ದೇನೆ. ಆದ್ದರಿಂದ ಸಂಪೂರ್ಣವಾಗಿ ನೋಡಿರಿ. ಇದು Vikas Navodaya Sainik ಕ್ಲಾಸಸ್ ಆಗಿದ್ದು, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋವನ್ನು ನಿಮ್ಮ ಫೇಸ್ಬುಕ್, ವಾಟ್ಸಪ್ಗಳಲ್ಲಿ ಶೇರ್ ಮಾಡಿರಿ. ವಸತಿ ಸಹಿತ ಶಾಲೆಗಳ ಮಾಹಿತಿಗಾಗಿ ಒಂದು ವಿಶೇಷವಾದ ವಾಟ್ಸಪ್ ಗುಂಪನ್ನು ತಂದಿರುತ್ತೇವೆ. ಈ ಗ್ರೂಪಿನ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸಿನಲ್ಲಿ ನೀಡಿದ್ದೇವೆ, ಕೂಡಲೇ ಜಾಯಿನ್ ಆಗಿರಿ. ಈಗ ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ ಅಂದರೆ R M S ಈ ಪ್ರವೇಶ ಪರೀಕ್ಷೆಯು ಆರನೇ ತರಗತಿ ಮತ್ತು ಒಂಬತ್ತನೇ ತರಗತಿ ಪ್ರವೇಶಕ್ಕಾಗಿ ಐದನೆಯ ತರಗತಿ ಮತ್ತು ಎಂಟನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ನಡೆಸುತ್ತಾರೆ. ಈ ಪ್ರವೇಶ ಪರೀಕ್ಷೆಯನ್ನು ದಿನಾಂಕ ಏಳನೇ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ನಡೆಸುತ್ತಾರೆ. ಈ ಪ್ರವೇಶ ಪರೀಕ್ಷೆಯ ದಿನವನ್ನು ನೋಡಿದರೆ ಇದು ರವಿವಾರದಂದು ನಡೆಯುತ್ತದೆ. ಆತ್ಮೀಯ ಪಾಲಕರೇ, ಈಗ ಅತ್ಯಂತ ಪ್ರಮುಖ ಸೂಚನೆ. ಇದು ರಾಷ್ಟ್ರೀಯ ಮಿಲಿಟರಿ ಶಾಲೆ ಅಂದರೆ ಇದು ಒಂದು ಮಿಲಿಟರಿ ಶಾಲೆ ಆಗಿದ್ದರಿಂದ ಇಲ್ಲಿ ಶಿಸ್ತು ಮತ್ತು ಸಮಯ ಪಾಲನೆ ಅತಿ ಪ್ರಮುಖ ವಿಷಯ ಮತ್ತು ಇದು ಕಡ್ಡಾಯವೂ ಸಹ. ಆದ್ದರಿಂದ ನಿಮ್ಮ ಮಗುವಿನ ಪರೀಕ್ಷಾ ಕೇಂದ್ರ ಯಾವುದೆಂದು ಖಚಿತಪಡಿಸಿಕೊಳ್ಳಲು ನೀವು ಹಿಂದಿನ ದಿನವೇ ಆ ಪರೀಕ್ಷಾ ಕೇಂದ್ರಕ್ಕೆ ಭೇಟಿ ನೀಡಿ ಮತ್ತು ಅದೇ ಪರೀಕ್ಷಾ ಕೇಂದ್ರವೆಂದು ಖಚಿತಪಡಿಸಿಕೊಳ್ಳಿ. ಏಕೆಂದರೆ ಪರೀಕ್ಷಾ ದಿನದಂದು ನೀವು ಗೇಟ್ ಕ್ಲೋಸ್ ಆದ ನಂತರ ನಿಮ್ಮ ಮಗುವನ್ನು ಕರೆದುಕೊಂಡು ಹೋದರೆ ಅವರಿಗೆ ಎಂಟ್ರಿ ನೀಡುವುದಿಲ್ಲ. ಇದು ಅತ್ಯಂತ ಪ್ರಮುಖವಾದ ವಿಷಯ. ಏಕೆಂದರೆ ಹಿಂದಿನ ವರ್ಷ ಅನೇಕ ಪಾಲಕರು ಗೇಟ್ ಕ್ಲೋಸ್ ಆದ ನಂತರ ಬಂದಿದ್ದರು, ಅವರಿಗೆ ಎಂಟ್ರಿ ನೀಡಿರಲಿಲ್ಲ, ಅಂದರೆ ವಿದ್ಯಾರ್ಥಿಗಳಿಗೆ. ಸೊ ನೀವು ಪರೀಕ್ಷಾ ಕೇಂದ್ರ ಯಾವುದೆಂದು ಮುಂಚೆಯೇ ಖಚಿತಪಡಿಸಿಕೊಳ್ಳಿ ಮತ್ತು ಎಲ್ಲಿ ಇದೆ ಎಂದು. ಆತ್ಮೀಯ ಪಾಲಕರೇ, ಈಗ ಮುಂದೆ ಪರೀಕ್ಷಾ ಕೇಂದ್ರದ ಒಳಗೆ ಬಿಡುವ ಸಮಯ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಒಳಗೆ ಬಿಡುತ್ತಾರೆ. ಆದ್ದರಿಂದ ನೀವು ಎಂಟೂವರೆ ಸುಮಾರು ಆ ಪರೀಕ್ಷಾ ಕೇಂದ್ರದ ಮುಂದೆ ಹಾಜರಿದ್ದರೆ ಅದು ಅನುಕೂಲ. ಮುಂದೆ ನೋಡೋಣ, ಪರೀಕ್ಷಾ ಕೇಂದ್ರ ಗೇಟ್ ಬಂದ್ ಮಾಡುವ ಸಮಯ ಅಂದರೆ ಅದು ಬೆಳಿಗ್ಗೆ ಹತ್ತು ಗಂಟೆಗೆ ಗೇಟನ್ನು ಬಂದ್ ಮಾಡುತ್ತಾರೆ. ಆದ್ದರಿಂದ ಈ ಸಮಯದ ಮುಂಚೆಯೇ ನಿಮ್ಮ ಮಗುವನ್ನು ಆ ಪರೀಕ್ಷಾ ಕೇಂದ್ರದ ಒಳಗೆ ಬಿಡಬೇಕಾಗುತ್ತದೆ. ಪರೀಕ್ಷಾ ಪ್ರಾರಂಭವಾಗುವ ಸಮಯ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಪರೀಕ್ಷೆಯು ಪ್ರಾರಂಭವಾಗುತ್ತದೆ. ಒಟ್ಟಾರೆ ಈ ಪ್ರವೇಶ ಪರೀಕ್ಷೆಯು ಎರಡು ಗಂಟೆ ಮೂವತ್ತು ನಿಮಿಷಗಳ ಕಾಲ ನಡೆಯುತ್ತದೆ. ವಿದ್ಯಾರ್ಥಿಗಳನ್ನು ಪರೀಕ್ಷಾ ಕೇಂದ್ರದಿಂದ ಬಿಡುವ ಸಮಯವನ್ನು ನೋಡಿದರೆ ಅದು ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಪರೀಕ್ಷಾ ಕೇಂದ್ರದಿಂದ ಬಿಡುತ್ತಾರೆ. ಪರೀಕ್ಷೆಯ ಸಿದ್ಧತೆಯನ್ನು ನೋಡೋಣ ಮತ್ತು ಪರೀಕ್ಷೆಯ ಸಮಯ ಪಾಲನೆ, ವಿದ್ಯಾರ್ಥಿಗಳು ಪರೀಕ್ಷಾ ಕೇಂದ್ರಕ್ಕೆ ತೆಗೆದುಕೊಂಡು ಹೋಗಬೇಕಾದ ಸಾಮಗ್ರಿಗಳು ಇದರ ಬಗ್ಗೆ ಈಗ ನಾವು ತಿಳಿದುಕೊಳ್ಳೋಣ.
ಅದರ ಮುಂಚೆ ಆತ್ಮೀಯ ಪಾಲಕರೇ, ನಾವು ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆ ಪ್ರವೇಶ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತಾರು ಇದು ಆಧುನಿಕ ಗುರುಕುಲವೆಂದೇ ಪ್ರಸಿದ್ಧಿ ಪಡೆದ ಭಾರತದ ಏಕಮಾತ್ರ ಶಾಲೆ. ಈ ಪ್ರವೇಶ ಪರೀಕ್ಷೆಗೆ ವಿಶೇಷ ವಸತಿ ಸಹಿತ ಕಾರ್ಯಾಗಾರ ಯಾರಿಗೆ? ಐದನೆಯ ತರಗತಿ ಮತ್ತು ಏಳನೆಯ ತರಗತಿಯ ಇಂಗ್ಲಿಷ್ ಮಾಧ್ಯಮದ ಬಾಲಕರಿಗೆ. ಈ ವಸತಿ ಸಹಿತ ಕಾರ್ಯಾಗಾರವು ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ ಪ್ರಾರಂಭವಾಗಲಿದ್ದು, ಇದರಲ್ಲಿ ಒಂದು ತಿಂಗಳ ಆನ್ಲೈನ್ ಕ್ಲಾಸಸ್ಸು ಸಹ ನೀಡುತ್ತೇವೆ. ಈ ಆನ್ಲೈನ್ ಕ್ಲಾಸಸ್ ನಮ್ಮದೇ ಆದ ಆ್ಯಪ್ Vikas Navodaya Sainik classes ಪ್ಲೇಸ್ಟೋರಿನಲ್ಲಿ ಲಭ್ಯ, ಇದರಲ್ಲಿ ತೆಗೆದುಕೊಳ್ಳುತ್ತೇವೆ. ಇದು ಫೆಬ್ರವರಿ ಹದಿನೈದರಿಂದ ಪ್ರಾರಂಭವಾಗಲಿದ್ದು, ಇದಕ್ಕಾಗಿ ರಿಜಿಸ್ಟ್ರೇಷನ್ನಿಗಾಗಿ ಕೂಡಲೇ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಈಗ ವಿದ್ಯಾರ್ಥಿಯು ಸಿವಿಲ್ ಡ್ರೆಸ್ಸಿನಲ್ಲಿ ಕಂಫರ್ಟ್ ಆಗಿರುವ ಡ್ರೆಸ್ಸನ್ನು ಧರಿಸಿಕೊಂಡು ಹೋಗಬಹುದು. ಮುಂದೆ ವಿದ್ಯಾರ್ಥಿಯು ಪ್ರವೇಶ ಪತ್ರ ಅಂದರೆ ಅಡ್ಮಿಟ್ ಕಾರ್ಡ್ ಅಂದರೆ ಹಾಲ್ ಟಿಕೆಟನ್ನು ಕಂಪಲ್ಸರಿ ತೆಗೆದುಕೊಂಡು ಹೋಗಬೇಕು. ಹಾಲ್ ಟಿಕೆಟನ್ನು ಕಲರ್ ಪ್ರಿಂಟಿನಲ್ಲಿ ತೆಗೆದುಕೊಂಡು ಹೋಗಬೇಕು. ಅದು ಆ ಹಾಲ್ ಟಿಕೆಟಿನಲ್ಲಿರುವ photo clear and crystal clear ಆಗಿರಬೇಕು, ಅಂದರೆ ಅದು ಸರಿಯಾಗಿ ಕಾಣಬೇಕು. ಏಕೆಂದರೆ ಅಲ್ಲಿ ವೆರಿಫಿಕೇಷನ್ ನಡೆಸಲಾಗುತ್ತದೆ. ಹಾಲ್ ಟಿಕೆಟ್ ಇಲ್ಲವಾದಲ್ಲಿ ಪ್ರವೇಶ ದೊರಕುವುದಿಲ್ಲ, ಅಂದರೆ ಎಂಟ್ರಿ ಸಿಗುವುದಿಲ್ಲ. ವಿದ್ಯಾರ್ಥಿಯು ಪ್ರವೇಶ ಪತ್ರದ ಮೇಲೆ ಸ್ಟ್ಯಾಂಪ್ ಸೈಜ್ ಫೋಟೋವನ್ನು ಅಂಟಿಸಬೇಕು. ಅಂದರೆ ಇಲ್ಲಿ ನೀವು ಅಡ್ಮಿಟ್ ಕಾರ್ಡನ್ನು ನೋಡಬಹುದು. ಈ ಜಾಗದಲ್ಲಿ ಮಗುವಿನ ಫೋಟೋ, ಸ್ಟ್ಯಾಂಪ್ ಸೈಜ್ ಫೋಟೋವನ್ನು ಸ್ಟಿಕ್ ಮಾಡಬೇಕಾಗುತ್ತದೆ. ವಿದ್ಯಾರ್ಥಿಯ Aadhaar card, original Aadhaar card ಮೂಲ ಪ್ರತಿಯನ್ನು ನೀವು ಅದನ್ನು ಲ್ಯಾಮಿನೇಷನ್ ಮಾಡಿಸಿ ಕೊಡಬೇಕಾಗುತ್ತದೆ ಮಗುವಿಗೆ, ಏಕೆಂದರೆ ಅಲ್ಲಿ ವೆರಿಫಿಕೇಷನ್ ಮಾಡುತ್ತಾರೆ. ಐದನೆಯದಾಗಿ ನೀಲಿ ಅಥವಾ ಕಪ್ಪು ಎರಡು ಪೆನ್ನುಗಳನ್ನು ನೀವು ಮಗುವಿನೊಂದಿಗೆ ಕಳಿಸಬೇಕು. ವಿದ್ಯಾರ್ಥಿಯ ಕಲರ್ ಪಾಸ್ಪೋರ್ಟ್ ಸೈಜ್ ಫೋಟೋ ತೆಗೆದುಕೊಂಡು ಹೋಗಬೇಕು. ಅಭ್ಯರ್ಥಿಗಳು ಆನ್ಲೈನ್ ಅರ್ಜಿಯ ಸಮಯದಲ್ಲಿ ಅಪ್ಲೋಡ್ ಮಾಡಲಾದ ಅದೇ ಭಾವಚಿತ್ರವನ್ನು ಆ ನಿರ್ದಿಷ್ಟಪಡಿಸಿದ ಜಾಗದಲ್ಲಿ ಅಂಟಿಸಬೇಕಾಗುತ್ತದೆ. ಮತ್ತು ಪರೀಕ್ಷೆಯ ಸಮಯದಲ್ಲಿ ಇನ್ವಿಜಿಲೇಟರ್ ನಿಮ್ಮ ವಿವರಗಳನ್ನು ಪರಿಶೀಲಿಸಿ ಪ್ರವೇಶ ಪತ್ರಕ್ಕೆ ನಿಮ್ಮ ಮಗುವಿನಿಂದ ಸಹಿ ಮಾಡಿಸಿಕೊಳ್ಳುತ್ತಾರೆ. ಆದ್ದರಿಂದ ಪರೀಕ್ಷೆಯ ಮುಂಚೆ ಮಗುವಿನಿಂದ ಆ ಜಾಗದಲ್ಲಿ ಸಹಿಯನ್ನು ಮಾಡಿಸಬೇಡಿ, ಕೇವಲ ನೀವು ಫೋಟೋವನ್ನು ಅಂಟಿಸಿದರೆ ಸಾಕಾಗುತ್ತದೆ. ಆತ್ಮೀಯ ಪಾಲಕರೇ, ಈಗ ಒಂದು ವಿಶೇಷ ಸೂಚನೆ. ಅಭ್ಯರ್ಥಿಯು ನಿಗದಿಪಡಿಸಿದ ವರದಿ ಮಾಡುವ ಸಮಯ ಅಂದರೆ ಶೆಡ್ಯೂಲ್ಡ್ ರಿಪೋರ್ಟಿಂಗ್ ಟೈಮಿನಲ್ಲಿ ಪರೀಕ್ಷಾ ಕೇಂದ್ರದಲ್ಲಿ ಹಾಜರಿರಬೇಕು.
ಪ್ರವೇಶ ಪತ್ರದಲ್ಲಿ ನಮೂದಿಸಲಾದ ಗೇಟ್ ಮುಚ್ಚುವ ಸಮಯ ಅಂದರೆ ಗೇಟ್ ಕ್ಲೋಸಿಂಗ್ ಟೈಮ್
ಬೆಳಿಗ್ಗೆ ಹತ್ತು ಗಂಟೆ ಆಗಿರುತ್ತದೆ.
ಗೇಟ್ ಮುಚ್ಚಿದ ನಂತರ ಯಾವುದೇ ಅಭ್ಯರ್ಥಿಗೂ ಪರೀಕ್ಷಾ ಹಾಲಿಗೆ ಪ್ರವೇಶಿಸಲು ಅನುಮತಿ ನೀಡಲಾಗುವುದಿಲ್ಲ, ಅಂದರೆ ಪ್ರವೇಶವನ್ನು ನಿಲ್ಲಿಸಲಾಗುತ್ತದೆ. ಇದು ಅತ್ಯಂತ ಪ್ರಮುಖವಾದ ವಿಷಯ. ನಾವು ಹಿಂದಿನ ವರ್ಷ ನೋಡಿದ ಪ್ರಕಾರ ಕೆಲವು ಪಾಲಕರು ಗೇಟ್ ಕ್ಲೋಸ್ ಆದ ನಂತರ ವಿದ್ಯಾರ್ಥಿಗಳನ್ನು ಕರೆದುಕೊಂಡು ಬಂದಿದ್ದರು. ಆವಾಗ ಆ ವಿದ್ಯಾರ್ಥಿಗಳಿಗೆ ಪ್ರವೇಶವನ್ನು ನೀಡಿರಲಿಲ್ಲ. ಆದ್ದರಿಂದ ಆತ್ಮೀಯ ಪಾಲಕರೇ, ನೀವು ಪ್ರವೇಶ ಪರೀಕ್ಷೆಯ ಹಿಂದಿನ ದಿನವೇ ಒಂದು ಬಾರಿ ಪ್ರವೇಶ ಪರೀಕ್ಷಾ ಕೇಂದ್ರಕ್ಕೆ ಭೇಟಿ ನೀಡಿ ಮತ್ತು ಖಚಿತಪಡಿಸಿಕೊಳ್ಳಿ ಈ ಪರೀಕ್ಷಾ ಕೇಂದ್ರವೇ ನಿಮ್ಮ ಮಗುವಿನ ಹಾಲ್ ಟಿಕೆಟಿನಲ್ಲಿ ನಮೂದಿಸಿದ ಪರೀಕ್ಷಾ ಕೇಂದ್ರವಿದೆ ಎಂದು. ಮತ್ತು ಈ ಪ್ರವೇಶ ಪರೀಕ್ಷೆಗೆ ಹೋಗುವ ಸಮಯ ಮುಂಜಾನೆ ಒಂಬತ್ತು ಗಂಟೆ ಆಗಿದ್ದರಿಂದ ನೀವು ಬಸ್ಸಿನಲ್ಲಿ ಅಥವಾ ಯಾವುದಾದರೂ ವೆಹಿಕಲ್ಲಿನಲ್ಲಿ ಟ್ರಾವೆಲ್ ಮಾಡುತ್ತಿದ್ದರೆ ಅವುಗಳ ಸಮಯ ಮತ್ತು ಅನುಕೂಲತೆ ಇವುಗಳನ್ನೆಲ್ಲ ಖಚಿತಪಡಿಸಿಕೊಳ್ಳಿ ಮತ್ತು ಅದರ ಸಮಯದ ಬಗ್ಗೆಯೂ ತಿಳಿದುಕೊಳ್ಳಿ. ಈ ಥರ ಮಾಡುವುದರ ಮೂಲಕ ನೀವು ಸರಿಯಾದ ಸಮಯಕ್ಕೆ ಪರೀಕ್ಷಾ ಕೇಂದ್ರದ ಮುಂದೆ ಇರುತ್ತೀರಿ. ಭಾರತದ ಆಧುನಿಕ ಗುರುಕುಲವೆಂದೇ ಪ್ರಸಿದ್ಧಿ ಪಡೆದ ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆ ಪ್ರವೇಶ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತಾರು ಇದಕ್ಕೆ ವಿಶೇಷ ವಸತಿ ಸಹಿತ ಕಾರ್ಯಾಗಾರ ಯಾರಿಗೆ? ಇಂಗ್ಲಿಷ್ ಮಾಧ್ಯಮದಲ್ಲಿ ಓದುತ್ತಿರುವ ಐದು ಮತ್ತು ಏಳನೆಯ ಬಾಲಕರಿಗೆ. ಈ ವಸತಿ ಸಹಿತ ಕಾರ್ಯಾಗಾರವು ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ ಪ್ರಾರಂಭವಾಗಲಿದ್ದು, ಇದಕ್ಕೆ ಒಂದು ತಿಂಗಳ ಆನ್ಲೈನ್ ಕ್ಲಾಸನ್ನು ಸಹ ನಾವು ನೀಡುತ್ತೇವೆ. ಈ ಆನ್ಲೈನ್ ಕ್ಲಾಸಸ್ ನಮ್ಮದೇ ಆದ ಆ್ಯಪ್ Vikas Navodaya Sainik ಕ್ಲಾಸ್ನಲ್ಲಿ ತೆಗೆದುಕೊಳ್ಳುತ್ತೇವೆ. ಇದು ಫೆಬ್ರವರಿ ಹದಿನೈದರಿಂದ ಪ್ರಾರಂಭವಾಗಲಿದ್ದು, ಈ ಆನ್ಲೈನ್ ಕ್ಲಾಸಸ್ ಮತ್ತು ವಸತಿ ಸಹಿತ ಕಾರ್ಯಾಗಾರಕ್ಕಾಗಿ ಕೂಡಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಧನ್ಯವಾದಗಳು.